ಗವರ್ನರ್ ವರ್ಸಸ್ ಗೌರ್ಮೆಂಟ್ ಸಂಘರ್ಷ ನಡೀತಾನೆ ಇದೆ. ರಾಜ್ಯಪಾಲರ ನಡೆ ಸರಿನಾ ತಪ್ಪ? ಈಗ ರಾಜ್ಯಪಾಲರು ಈಗ ಬೆನ್ನಿಂದ ಬೆನ್ನಿಗೆ, ಫಾರ್ ಎಕ್ಸಾಂಪಲ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಮೂಡ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಆಪಾದನೆ ಕೇಳಿಬಂದಿದೆ. ಅದರ ತನಿಖೆಗೆ ಅನುಮತಿಯನ್ನು ಕೊಟ್ಟರು, ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟರು. ಅದರ ಬೆನ್ನಿಗೆ ಅರ್ಕಾವತಿ ರೀಡು ಪ್ರಕರಣ, ಅದರ ರಿಪೋರ್ಟ್ ಕೇಳಿದ್ರು, ವಿವರಣೆಯನ್ನು ಕೇಳಿದ್ರು ಸರ್ಕಾರದಿಂದ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದಿಂದ ಕಳಿಸಿದಂಥ ಮಸೂದೆಗಳನ್ನ ಸಹಿ ಹಾಕಲಿಲ್ಲ, ವಾಪಸ್ ಕಳಿಸಿದ್ರು, ಅಂಕಿತ ಹಾಕಲಿಲ್ಲ. ಹೀಗೆ ಹಲವಾರು ಪ್ರಕರಣಗಳಿದೆ ಬಿಡಿ. ಈಗ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರಗಳ ಮೇಲೆ ಪತ್ರ ಬರೀತಾನೆ ಇದ್ದಾರೆ. ಆ ಪತ್ರ ಯಾಕೆ ಸೋರಿಕೆ ಆಗ್ತಿದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇಷ್ಟೆಲ್ಲ ಮಾಡ್ತಾ ಇದ್ದಾರಲ್ಲ, ರಾಜ್ಯಪಾಲರ ಈ ನಡೆ ಸರಿನಾ ತಪ್ಪಾ? ಯಾರು ಸರಿ ಯಾರು ತಪ್ಪು? ಗವರ್ನರ್ ಸರ್ಕಾರದ ವಿರುದ್ಧ ದ್ವೇಷಕ್ಕೆಳೆದಿದ್ದಾರಾ ಅಥವಾ ಪ್ರಜಾಸತ್ತಾತ್ಮಕವಾಗಿ ಸಂವಿಧಾನದ ಚೌಕಟ್ಟಿನಲ್ಲಿ ಏನ್ ಮಾಡಬೇಕು ಅದನ್ನೇ ಮಾಡ್ತಾ ಇದ್ದಾರಾ? ಎಸ್, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕುತೂಹಲ ಇದೆ. ಒಂದ್ ಕಡೆ ಈಗಾಗಲೇ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗಿದೆ. ಕೋರ್ಟಲ್ಲಿ ಅದು ವಾದ ಪ್ರತಿವಾದವೂ ನಡೆದು ವಿಚಾರಣೆ ಮುಗಿದ ನಂತರ ತೀರ್ಪಿಗೆ ಬಾಕಿ ಇದೆ. ಅದರ ಬೆನ್ನಿಗೆ ರಾಜ್ಯಪಾಲರು ರೀಡು ಪ್ರಕರಣದ ವರದಿ ಕೇಳಿದ್ದಾರೆ, ಮಸೂದೆಗಳನ್ನೆಲ್ಲ ತಡೆ ಹಿಡಿದಿದ್ದಾರೆ. ಸೊ ಇಷ್ಟೆಲ್ಲ ಮಾಡ್ತಾ ಇದಾರಲ್ಲ ರಾಜ್ಯಪಾಲರು, ಯಾಕೆ ಇಷ್ಟರ ಮಟ್ಟಿಗೆ ಯಾಕೆ ಬೆನ್ಬಿದ್ದಿದ್ದಾರೆ? ಇದು ಸರಿನಾ? ಇದು ಒಬ್ರು ಗವರ್ನರ್, ರಾಜ್ಯಾಂಗದ ಮುಖ್ಯಸ್ಥರಾಗಿರುವಂಥವ್ರು ಈ ರೀತಿ ನಡೆಯನ್ನ ಮುಂದಿಡೋದು ಸರಿಯಾ? ನಿಮಗೆ ಗೊತ್ತು, ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೇರಿದಂತೆ ಕಾಂಗ್ರೆಸ್ ನಾಯಕರೆಲ್ಲ ರಾಜ್ಯಪಾಲರ ವಿರುದ್ಧ ದೊಡ್ಡ ಹೋರಾಟವನ್ನೇ ಮಾಡಿದ್ರು. ಈಗ ರಾಷ್ಟ್ರಪತಿಗಳ ಬಳಿ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಅಷ್ಟರ ಮಟ್ಟಿಗೆ ರಾಜ್ಯಪಾಲರ ನಡೆಯ ವಿರುದ್ಧ ಕಾಂಗ್ರೆಸ್ ತನ್ನ ಅಸಮಾಧಾನವನ್ನ, ಆಕ್ರೋಶವನ್ನ, ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದೆ. ಹಾಗಾದ್ರೆ ರಾಜ್ಯಪಾಲರು ತಪ್ಪು ಮಾಡ್ತಿದ್ದಾರ? ಇದಕ್ಕೆ ನಾನು ಸ್ಪಷ್ಟ ಉತ್ತರ ಕೊಡ್ತೀನಿ ಅಂದೆ. ನಿಮಗೆ ಗೊತ್ತು ಏನು ಅಂತ ಉತ್ತರ. ಏನು ಉತ್ತರ ನೋಡಿ, ರಾಜ್ಯಪಾಲರು ಇನ್ಫ್ಯಾಕ್ಟ್ ಈ ಸರ್ಕಾರದ ಮುಖ್ಯಸ್ಥರೇ ಅವರು. ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಭಾಷಣ ಮಾಡ್ಲಿಕ್ಕೆ ಬರ್ತಾರಲ್ಲ, ಸರ್ಕಾರದ ಮೊಟ್ಟ ಮೊದಲ ಅಧಿವೇಶನದ ಕಲಾಪ ಆರಂಭ ಆಗೋದೇ ರಾಜ್ಯಪಾಲರ ಭಾಷಣದ ಮೂಲಕ. ಅವ್ರು ಬಂದು ಮಾತ್ ಮಾತಿಗೂ ಮಾತ್ ಮಾತಿಗೂ ನನ್ನ ಸರ್ಕಾರ, ನನ್ನ ಸರ್ಕಾರ, ನನ್ನ ಸರ್ಕಾರ ಇದನ್ನ ಮಾಡ್ತಾ ಇದೆ, ನನ್ನ ಸರ್ಕಾರ ಇಂಥ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದೆ ಅಂತ ಹೇಳ್ಕೊತಾರೆ. ಅಲ್ಲಿಗೆ ಅವರು ತಾವೇ ಸರ್ಕಾರದ ಮುಖ್ಯಸ್ಥರು, ತಾನೇ ರಾಜ್ಯಾಂಗದ ಮುಖ್ಯಸ್ಥ ಅಂದ್ಕಂಡೇ ಅದನ್ನ ಹೇಳೋದವರು. ಹೀಗಿರುವಂತ ರಾಜ್ಯಪಾಲರು ಸರ್ಕಾರದ ಪ್ರತಿ ನಡೆಯನ್ನು ಪ್ರಶ್ನಿಸಿ ಉತ್ತರವನ್ನ ಕೇಳೋದು, ವಿವರಣೆಯನ್ನ ಕೇಳೋದು, ತನಿಖೆಗೆ ಒಪ್ಪಿಗೆಯನ್ನ ಕೊಡೋದು, ಇದೆಲ್ಲ ಮಾಡೋದಿದೆಯಲ್ಲ. ಸಂವಿಧಾನದ ಚೌಕಟ್ಟು, ಕಾನೂನಿನ ಚೌಕಟ್ಟು ಅಂತ ನೋಡೋದಾದ್ರೆ ಅವರ ಅಧಿಕಾರ ಇರೋದ್ರಿಂದಲೇ ಅದನ್ನು ಮಾಡ್ತಾರೆ. ಹಾಗಂತೇಳಿ ಅದನ್ನು ಪ್ರಶ್ನೆ ಮಾಡಬಾರ್ದು ಅಂತಲ್ಲ, ಪ್ರಶ್ನೆ ಮಾಡುವ ಅಧಿಕಾರ ಸರ್ಕಾರಕ್ಕಿದೆ, ಮುಖ್ಯಮಂತ್ರಿಗಳಿಗಿದೆ. ಸೊ ಪ್ರಶ್ನೆ ಮಾಡಿದಾಗ ಕೋರ್ಟ್ ಬೇಕಾದ್ರೆ ಅದನ್ನ ತಪ್ಪು ಅಂತಲೂ ಹೇಳ್ಬೋದು, ಸರಿ ಅಂತಲೂ ಹೇಳ್ಬೋದು. ಅದು ಒಂದೊಂದು ಕೇಸ್ ಮೇಲೆ ಡಿಪೆಂಡ್ ಆಗುತ್ತೆ, ಮೆರಿಟ್ ಆಫ್ the case ಮೇಲೆ ಹೋಗ್ತಾ ಹೋಗುತ್ತೆ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಈಗ ರಾಜ್ಯಪಾಲರ ನಡೆ ಸರಿನಾ ತಪ್ಪಾ ಅಂದ್ರೆ ನೀವು ಕೆಲವು ವರ್ಷಗಳ ಹಿಂದೆ ಬರಬೇಕು. 2008ರಿಂದ 2013ರ ನಡುವೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಆಗ ರಾಜ್ಯಪಾಲರಾಗಿದ್ದವರು ಹಂಸರಾಜ್ ಭಾರದ್ವಾಜ್. ಅವರು ಕೂಡ ಆಗ ಮುಖ್ಯಮಂತ್ರಿ ಆಗಿದ್ದ ಯಡಿಯೂರಪ್ಪನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು. ಹಾಗೆ ಅನುಮತಿ ಕೊಟ್ಟದ್ದನ್ನ ಆಗ ಬಿಜೆಪಿಯ ನಾಯಕರು ವಿರೋಧಿಸಿ, ಪ್ರತಿಭಟಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆಗ್ಲೂ ಕೂಡ ಹಂಸರಾಜ್ ಭಾರದ್ವಾಜ್ ಅವರು ಪ್ರತಿಯೊಂದು ನಡೆಯನ್ನು ಕೂಡ ಪ್ರಶ್ನೆ ಮಾಡ್ತಾ ಇದ್ರು. ಬರೀ ಈಗ ಇವ್ರು ಲೆಟರ್ ಬರೀತಿದ್ದಾರೆ ಗೆಹ್ಲೋಟ್ ಅವರು, ಆದ್ರೆ ಹಂಸರಾಜ್ ಭಾರದ್ವಾಜ್ ಡೈರೆಕ್ಟ್ ನಮ್ಮ ಹತ್ರ ಬರ್ತಾ ಇದ್ರು. ಮೀಡಿಯಾ ಕ್ಯಾಮ್ರಾ ಮುಂದೆ ಬಂದು ಮೈಕ್ ಮುಂದೆ ನಿಂತು ಹೇಳಿಕೆಗಳನ್ನ ಕೊಡ್ತಾ ಇದ್ರು ಸರ್ಕಾರದ ವಿರುದ್ಧ. ಅಧಿವೇಶನಕ್ಕೆ ಬಂದು ನಾ ಹೇಳಿದ್ನಲ್ಲ, ಮೊಟ್ಟ ಮೊದಲ ಅಧಿವೇಶನ ಆರಂಭ ಆಗೋದೇ ರಾಜ್ಯಪಾಲರ ಭಾಷಣದ ಮೂಲಕ. ಹಂಸರಾಜ್ ಭಾರದ್ವಾಜ್ ನಾ ಭಾಷಣ ಮಾಡಲ್ಲ ಅಂತ ಎದ್ದೋಗಿದ್ರು. ಅಷ್ಟರ ಮಟ್ಟಿಗೆ ಡ್ರಾಸ್ಟಿಕ್ ಸ್ಟೆಪ್ನ ಆಗ ಹಂಸರಾಜ್ ಭಾರದ್ವಾಜ್ ಆಗಿನ ಸರ್ಕಾರದ ವಿರುದ್ಧ ಇಟ್ಟಿದ್ರು. ಈಗ ಪ್ರಶ್ನೆಗೆ ಉತ್ತರ ಹೇಳ್ತೀನಿ, ರಾಜ್ಯಪಾಲರ ನಡೆ ಸರಿನಾ ತಪ್ಪಾ ಅಂತ. ನೋಡಿ, ಅವತ್ತು ಬಿಜೆಪಿ ಸರ್ಕಾರ ಇದ್ದಾಗ ರಾಜ್ಯಪಾಲರಾಗಿದ್ದಂಥ ಹಂಸರಾಜ್ ಭಾರದ್ವಾಜ್ ಅವರು ಮಾಡಿದ್ದು ಸರಿ ಅನ್ನೋದಾದ್ರೆ, ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ರಾಜ್ಯಪಾಲರಾಗಿರುವಂತ ತಾವರ್ ಚಂದ್ ಗೆಹ್ಲೋಟ್ ಅವ್ರು ಮಾಡ್ತಾ ಇರೋದು ಸರಿ. ಒಂದು ವೇಳೆ ಆಗ ಹಂಸರಾಜ್ ಭಾರದ್ವಾಜ್ ಅವರು ಮಾಡಿದ್ದು ತಪ್ಪು ಅನ್ನೋದಾದ್ರೆ ಈಗ ಗೆಹ್ಲೋಟ್ ಅವ್ರು ಮಾಡ್ತಿರೋದು ತಪ್ಪೆ. ಅವ್ರು ಮಾಡಿದ್ ಸರಿ, ಇವ್ರು ಮಾಡಿದ್ ತಪ್ಪು ಅನ್ನೋಕ್ಕಾಗೋದಿಲ್ಲ, ಅಥವಾ ಅವ್ರು ಮಾಡಿದ ತಪ್ಪು ಇವ್ರು ಮಾಡಿದ್ ಸರಿ ಅಂತಾನೂ ಹೇಳಲಿಕ್ಕೆ ಆಗೋದಿಲ್ಲ. ಒಂದ್ ವೇಳೆ ರಾಜ್ಯಪಾಲರು ಮಾಡಿರುವಂಥದ್ದು ರಾಜಕೀಯ ಅನ್ನೋದಾದ್ರೆ ಅವ್ರು ಮಾಡಿದ್ದು ರಾಜಕೀಯವೇ, ಇವ್ರು ಮಾಡ್ತಿರೋದು ರಾಜಕೀಯವೇ. ಇಲ್ಲ, ಅವರು ಸಂವಿಧಾನದ ಚೌಕಟ್ಟಿನಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡಿದ್ರು ಅನ್ನೋದಾದ್ರೆ ಇವರು ಸಂವಿಧಾನದ ಚೌಕಟ್ಟಿನಲ್ಲಿ ಏನ್ ಮಾಡ್ಬೇಕು ಅದನ್ನೇ ಮಾಡ್ತಾ ಇದ್ದಾರೆ. ಎರಡೂ ಕೂಡ ಬೇರೆ ಅಲ್ಲ. ಯಾಕಂದ್ರೆ ಕೇವಲ ಒಂದು ಪ್ರಕರಣ ಅಲ್ಲ. ಯಡಿಯೂರಪ್ಪನವ್ರ ಕೇಸೇ ಬೇರೆ, ಸಿದ್ದರಾಮಯ್ಯವ್ರ ಕೇಸೇ ಬೇರೆ ಅಂತ ಹೇಳ್ಬೋದು. ಬರೀ ಕೇಸಿಗೆ ಸಂಬಂಧಪಟ್ಟಿದ್ದಲ್ಲ ಇದು. ಈಗ ಅವತ್ತು ಅವರು ಕಡತಗಳನ್ನ ವಾಪಸ್ ಕಳಿಸಿದ್ರು, ಇವರು ಕಡತಗಳನ್ನ ವಾಪಸ್ ಕಳಿಸಿದ್ದಾರೆ. ಅವರು ರಾಜ್ಯ ಸರ್ಕಾರದ ವಿರುದ್ಧ ಹೇಳಿಕೆಗಳನ್ನ ಕೊಟ್ಟಿದ್ರು, ಇವರು ರಾಜ್ಯ ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡಿ ಪತ್ರಗಳನ್ನ ಬರೀತಾನೆ ಇದ್ದಾರೆ.
ಹೀಗಾಗಿ ಬಹುತೇಕ ನೋಡಿ, ಇದ್ರ ಹಿಂದೆ ಪಾಲಿಟಿಕ್ಸ್ ಇದ್ದೇ ಇರುತ್ತೆ, ನಿಮಗೆ ಅನುಮಾನವೇ ಬೇಡ. ಮೇಲ್ನೋಟಕ್ಕೆ ರಾಜ್ಯಪಾಲರು ರಾಜ್ಯಾಂಗದ ಮುಖ್ಯಸ್ಥರು, ಆದ್ರೆ ಅವ್ರು ಅಪಾಯಿಂಟ್ ಆಗಿರೋದು ಎಲ್ಲಿಂದ, ಅವರ ಹಿನ್ನೆಲೆ ಏನು, ಹಿಂದೆ ಯಾವ ಪಕ್ಷದಲ್ಲಿದ್ರು, ಅದನ್ನೆಲ್ಲ ಗಮನಿಸಿದ್ರೆ ಯಾರಿಗಾದ್ರೂ ಅರ್ಥ ಆಗುತ್ತೆ. ಹಂಸರಾಜ್ ಭಾರದ್ವಾಜ್ ಅವರು ಹಿಂದೆ ಕಾಂಗ್ರೆಸ್ನಲ್ಲಿದ್ದವರು, ಗೆಹ್ಲೋಟ್ ಅವರು ಬಿಜೆಪಿಯಲ್ಲಿದ್ದವರು, ಆ ಹಿನ್ನೆಲೆ ಇದ್ದೇ ಇರುತ್ತಲ್ಲ. ಹೀಗಾಗಿ ಸಹಜ ಅಲ್ಲಿ ರಾಜಕೀಯ ನಡೆದಿದೆ ಅನ್ನೋದ್ರಲ್ಲಿ ನಿಮಗೆ ಅನುಮಾನವೇ ಬೇಡ. ಭಾರದ್ವಾಜ್ ಅವರು ರಾಜಕೀಯ ಮಾಡಿದ್ರು, ಗೆಹ್ಲೋಟ್ ಅವರು ರಾಜಕೀಯ ಮಾಡಿದ್ರು. ರಾಜಕೀಯ ಅನ್ನೋದೇ ಆದ್ರೆ ಇದು ವಾಸ್ತವ. ಇದನ್ನು ಮರ್ತು ಬಿಡ್ತಾರಲ್ಲ, ಹಿಂದೆ ಏನಾಗಿತ್ತು ಅನ್ನೋದು ಮರಿತಾರೆ, ಈಗ ಏನಾಗ್ತಿದೆ ಅನ್ನೋದಷ್ಟೇ ಚರ್ಚೆ ಮಾಡ್ತಾ ಹೋಗ್ತಾರೆ, ಮತ್ತು ಮುಂದೆ ಏನಾಗುತ್ತೆ ಅನ್ನೋದು ಕೂಡ ಯಾರಿಗೂ ಗೊತ್ತಿರಲ್ಲ. ಇದು ಯಾವತ್ತು there is no end, ನಿಮ್ಗೆ ಹೇಳ್ತೀನಿ ಕೇಳಿ, ಇದಕ್ಕೆ ಕೊನೆ ಇಲ್ಲ. ಇದು ಯಾವತ್ತಪ್ಪ ಎಂಡ್ ಆಗೋದು? ಹಾಗಾದ್ರೆ ಅವ್ರು ಮಾಡಿದ್ರು ಅಂತ ಇವರು ಮಾಡಿದ್ರೆ ಇವ್ರಿಗೂ ಅವ್ರಿಗೂ ವ್ಯತ್ಯಾಸ ಏನು? ಈ ಪ್ರಶ್ನೆಗಳೆಲ್ಲ ಅತ್ಯಂತ ಸಹಜ. ನಾನು ಇಲ್ಲ ಅಂತ ಹೇಳೋದೇ ಇಲ್ಲ. ಮತ್ತೆ ಹೇಳ್ತಾ ಇರ್ತಾರೆ ಮಾತಿಗೊಂದ್ಸತಿ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಯಾರು ಅಲ್ಲೇ ಆಡಳಿತ ಪಕ್ಷದಲ್ಲೇ ಒಂದೇ ಪಕ್ಷ ಯಾವಾಗಲೂ ನಿರಂತರವಾಗಿ ಉಳಿಯೋದಿಲ್ಲ, ಇಲ್ಲಿದ್ದವ್ರು ಅಲ್ಲಿ ಹೋಗ್ಬೇಕು, ಅಲ್ಲಿದ್ದವ್ರು ಇಲ್ಲಿ ಬರ್ಬೇಕು, ಈ ಡೈಲಾಗ್ ಎಲ್ಲ ಹೊಡಿತಾ ಇರ್ತಾರೆ. ನೀವು ಅಧಿವೇಶನದಲ್ಲಿ ನೋಡಿರ್ತೀರಿ. ಏನೇ ಆದ್ರೂ ಅವ್ರು ಇಲ್ಲಿ ಬಂದ್ರು, ಇವ್ರು ಅಲ್ಲಿ ಹೋದ್ರು ಅದೇ ಆಗೋದು, ಮತ್ತವ್ರು ಇಲ್ಲಿ ಬಂದು ಇಲ್ಲಿದ್ದವ್ರು ಅಲ್ಲಿ ಹೋದ್ರು ಅಗೇನ್ ಅದೇ ರಿಪೀಟ್ ಆಗೋದು. ಈಗ ಆಗ್ತಿರೋದು ಕೂಡ ಅದೇ. ಇದರ ಮಟ್ಟಿಗೆ ಯಾವುದೇ ಅನುಮಾನ ಬೇಡ. ಈಗ ನೀವ್ ಹೇಳಿ, ಭಾರದ್ವಾಜ್ ಮಾಡಿದ್ದು ಸರಿನಾ, ಗೆಹ್ಲೋಟ್ ಅವ್ರು ಮಾಡಿದ್ದು ಸರಿನಾ? ಭಾರದ್ವಾಜ್ ಅವ್ರು ಮಾಡಿದ ತಪ್ಪ, ಗೆಹ್ಲೋಟ್ ಅವ್ರು ಮಾಡಿದ ತಪ್ಪ? ಅಥವಾ ಇಬ್ರೂ ಮಾಡಿದ್ದು ತಪ್ಪು ಅಂತೀರಾ, ಅಥವಾ ಇಬ್ರು ಮಾಡಿದ್ದು ಸರಿ ಅಂತ ನೀವು ಅಭಿಪ್ರಾಯ ಪಡ್ತೀರಾ? ಯಾಕಂದ್ರೆ ಒಬ್ಬೊಬ್ಬರ ದೃಷ್ಟಿಕೋನ ಒಂದೊಂದಿರುತ್ತೆ. ಬಿಜೆಪಿ ಪರವಾಗಿ ಕಮೆಂಟ್ ಮಾಡೋರು ಏನ್ ಮಾಡ್ತಾರೆ, ಗವರ್ನರ್ ಮಾಡ್ತಿರೋದೇ ಸರಿ, ಸಿದ್ದರಾಮಯ್ಯ ಅಕ್ರಮ ಮಾಡಿದ್ದಾರೆ ಅದಕ್ಕೆ ಮಾಡ್ತಿದ್ದಾರೆ ಅಂತ ಇವರು ವಾದ ಮಾಡ್ತಾರೆ. ಸಹಜ, ಆಯ್ತಾ? ಅದೇ ಕಾಂಗ್ರೆಸ್ ಪರವಾಗಿರೋರು ಏನಂತ ಮಾಡ್ತಾರೆ, ಅವರು ಗವರ್ನರ್ ರಾಜಕೀಯ ಮಾಡ್ತಿದ್ದಾರೆ ಅಂತ ಹೇಳಿ. ಅದೇ ಕಾರಣಕ್ಕಾಗಿ ನಾನು ಹೇಳಿದೆ, ಎರಡೂ ಧ್ರುವಗಳಲ್ಲೂ ಇರುವವರು ಕೂಡ ಒಂದು ಆಲೋಚನೆ ಮಾಡಬೇಕು, ಹಿಂದೆ ಇದ್ದವ್ರು ಏನ್ ಮಾಡಿದ್ರು ಅನ್ನೋದನ್ನು ಆಲೋಚನೆ ಮಾಡ್ಕೋಬೇಕು. ಈಗಿರೋರು ಏನ್ ಮಾಡ್ತಿದ್ದಾರೆ, ಅವಾಗ ನಾವೇನ್ ಮಾಡಿದ್ವಿ, ಹಿಂದೆ ಇದ್ದವರು ಇಂತಹ ತೀರ್ಮಾನ ಮಾಡಿದಾಗ ಅನ್ನೋದು ಈ ಧ್ರುವದಲ್ಲಿರೋರು ಕೂಡ ಯೋಚನೆ ಮಾಡಬೇಕು. ಆಗ ಉತ್ತರ ಸಿಕ್ಕೋಗ್ಬಿಡುತ್ತೆ. ಆ ಉತ್ತರ ಬೇರೆ ಏನೂ ಅಲ್ಲ, ಇದು ರಾಜಕೀಯ. ಎಸ್ ಸರ್, ನಿಮ್ಮ ಉತ್ತರ ಏನು, ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.